ಜಾಬ್ ಆಗಿರಲಿಲ್ಲ, ಜಾಬ್ ಆಗಿದೆ, ಎಲ್ಲ ಅನುಕೂಲ ಆಗಿದೆ.
ನನಗೆ ಕೆಲಸದಲ್ಲಿ ಒಂದು ಸ್ವಲ್ಪ ಇಂಕ್ರಿಮೆಂಟ್ ಆಗಿದೆ ಸರ್.
ಇಂಕ್ರಿಮೆಂಟ್ ಆಗಿದೆ.
ಆಗಿದೆ.
ಇಲ್ಲಿ ಕೆಳಗಡೆ ಬಿದ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಕಾಲು ಓಡಾಡೋದಕ್ಕೆ ಮಾಡ್ಕೆ ಸ್ಟಿಕ್ ಇಟ್ಕೊಂಡು ಬರ್ತಾ ಇದ್ದೆ. ಇವಾಗ ಬಂದೋದ್ಮೇಲೆ ವಿತೌಟ್ ಸ್ಟಿಕ್ಕು ಬರ್ತೀನಿ, ಹೋಗ್ತೀನಿ.
ರೆಡ್ ಸ್ಟೋನ್ ತಂದಿದಾರಂತೆ. ತುಂಬಾ ತುಂಬಾನೇ ಖುಷಿ ಆಗುತ್ತೆ ನೋಡ್ರೆ ವೈಬ್ಸ್. ನಾನು ಮೆಡಿಟೇಷನ್ ತುಂಬಾ ಮಾಡ್ತೀನಿ, ಗೊತ್ತಾಗ್ಬಿಡುತ್ತೆ ನಮ್ಗೆಲ್ಲ ಚಕ್ರ ಓಪನ್ ಆಗುತ್ತೆ. ಸೊ ತುಂಬಾ ಪಾಸಿಟಿವ್ ಇದೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಎಲ್ರಿಗೂ, ಏನೇ ಸಮಸ್ಯೆ ಇದೆ ಒಂದು ಸೊಲ್ಯೂಷನ್ ಇದೆ.
ಅನ್ನಪ್ರಸಾದವನ್ನು ಮಾಡಬೇಕು ಅನ್ನೋದು ಒಂದು ಯೋಚನೆನ ರೂಪಿಸ್ಕೊಂಡಿದ್ದೀವಿ. ಯಾರಾದರೂ ಹೊಸದಾಗಿ ಮದುವೆ ಆಗುವಂತಹ ಯುವಕ ಯುವತಿಯರಿದ್ರೆ ಅವರೆಲ್ಲ ಬಂದು ಈ ದೇವಸ್ಥಾನದ ಆಡಳಿತ ಮಂಡಳಿನ ಭೇಟಿಯನ್ನು ಮಾಡಿ ನವೆಂಬರ್ 14ನೇ ತಾರೀಕು ಗುರುವಾರ ಇಲ್ಲಿ ನಡೆಯುವಂಥ ಒಂದು ಮದುವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇ ಆದರೆ Varada Rajeshwara ಸ್ವಾಮಿಯ ಕೃಪೆಗೆ ಖಂಡಿತವಾಗಿ ಪಾತ್ರರಾಗಬಹುದು.
ಈ ದೇವಸ್ಥಾನ Varada Rajeshwara ಶಿವಾಲಯ ನನಗೆ ನಾರಾಯಣ್ ರೆಡ್ಡಿ ಸ್ವಾಮಿ ಅವ್ರು ಹೇಳಿದ್ದು. ಮತ್ತೆ ನನ್ನ ಫ್ರೆಂಡ್ಸುನು ಇಲ್ಲೇನೋ ಒಂದು ಸಮಸ್ಯೆ ಇತ್ತು ಅಂದ್ಬಿಟ್ಟು ಪ್ರತ್ಯಂಗರ ದೇವಿ ಹೋಮನ ಇಲ್ಲಿ ನಡ್ಸ್ಕೊಡ್ತಾರೆ ಅಂತ ಹೇಳಿದ್ರು. ಅದರಿಂದ ಏನೇ ದೃಷ್ಟಿ ಪರಿಹಾರ ಇರ್ಬೋದು, ಏನೇ ಸಮಸ್ಯೆ, ಒಂದು ನೆಗೆಟಿವ್ ಕಲ್ಟ್ ಎನರ್ಜೀಸು ಅಥವಾ ಏನೇ ಎನರ್ಜೀಸ್ ಇರ್ಬೋದು, ಅದು ವ್ಯಾನಿಷ್ ಆಗುತ್ತೆ, ಎಲ್ಲ ಹೊಟ್ಟೋಗುತ್ತೆ, ನೆಮ್ಮದಿ ಸಿಗುತ್ತೆ. ಕೆಲವ್ರಿಗೆ ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ನೆಮ್ಮದಿ ಇರಲ್ಲ, ಏನೇನೋ ಗೊತ್ತಿಲ್ಲದೆ ಇರೋ ದುಷ್ಟ ಶಕ್ತಿಗಳು ಅವ್ರಿಗೆ ಕಾಡ್ತಾ ಇರುತ್ತೆ, ನಮಗೆ ಗೊತ್ತಿರ್ಲಿಲ್ಲ. ನಾವು ಈ ಮಾಡ್ರನ್ ಸೊಸೈಟಿನಲ್ಲಿ ಅದೆಲ್ಲ ನಂಬಲ್ಲ, ಆದ್ರಿಂದ ಜನ ಇದೇನೋ ಸೂಪರ್ಸ್ಟಿಷಿಯಸ್ ಅನ್ಕೋತಾರೆ. ಬಟ್ ಅದು ನಿಜ ಅಂತ ವೆದರ್ ನಾವು ನಂಬ್ಲಿ ಬಿಡ್ಲಿ, 9 planets exist and also astrology ಎಲ್ಲ ಎಕ್ಸಿಸ್ಟೇ ಇದೆ. ಏನಂದ್ರೆ ರೈಟ್ ಸೋರ್ಸ್ ಇಂದ ಸಿಗ್ತಾ ಇರಲ್ಲ. ಕೆಲವ್ರು ಯಾರ್ಯಾರೋ ಅಸ್ಟ್ರಾಲಜಿನ ಬೇರೆ ತರ ಹೇಳ್ಬಿಟ್ಟು ಮಿಸ್ಲೀಡ್ ಮಾಡ್ಬಿಟ್ಟಿರ್ತಾರೆ. ಬಟ್ ನಂಗೆ ಇಲ್ಲಿ ಬಂದ್ಮೇಲೆ ರಿಯಲ್ ಆಗಿ ನನ್ನ ಫ್ರೆಂಡ್ಗೂ ಡಿಫ್ರೆನ್ಸ್ ಆಯ್ತು, ಮತ್ತೆ ನಮಗೂ ಡಿಫ್ರೆನ್ಸ್ ಆಯ್ತು. ನಾನು ಶಿವಭಕ್ತೆ, ಶಿವಶಕ್ತಿ ಭಕ್ತೆ. ಅದು ನನ್ಗೆ ಇಲ್ಲಿ ಸೆಳ್ಕೊಂಡ್ ಬಂತು. ಇವತ್ತು ಬರೋದಿರ್ಲಿಲ್ಲ, ನಮ್ಮನೇಲೆ ಮಹಾಲಯ ಅಮಾವಾಸ್ಯೆ ಪೂಜೆ ಇದ್ರು ದೇವರೇ ಕರ್ಸ್ಕೊಂಡ. ನನಗೆ ತುಂಬಾ ಸಂತೋಷ ಆಗ್ತದೆ. ವೈಬ್ಸ್ ತುಂಬಾ ಚೆನ್ನಾಗಿದೆ, ಕಟ್ಟಿರೋ ಜಾಗ, ವಾತಾವರಣ. ಆಮೇಲೆ ಇಲ್ಲಿ ಯಾವ್ದೋ ನಾನು ಬೆಂಗಳೂರು ಔಟ್ಸ್ಕರ್ಟ್ಸ್ ಅಂತಾನೆ ಅನ್ಸ್ತಿಲ್ಲ, ವಂಡರ್ಲಾ ಹಿಂದೆ ಇದೆ, ಬಟ್ ಏನೋ ಒಂಥರ ಕೂರ್ಗಿಗೆ ಬಂದ್ಬಿಟ್ಟಿದೀನಿ, ಸಕಲೇಶ್ಪುರಕ್ಕೆ ಬಂದ್ಬಿಟ್ಟಿದೀನಿ ಅಂತ ಅನ್ಸ್ತಿದೆ. ಇದನ್ನ 13ನೇ ಜ್ಯೋತಿರ್ಲಿಂಗ ಅಂತ ಹೇಳಲಾಗಿದೆ. ಆ ಗೋರಿ ಯಾರೋ ಬಂದ್ಬಿಟ್ಟು ಅಂತ ಹೇಳಿದ್ರು. ಆಗ್ಲಿ ಅಂತ ನಾನು ಸಂಕಲ್ಪಿಸ್ತೀನಿ, ಅಪೇಕ್ಷೆ ಪಡ್ತೀನಿ that 13th ಜ್ಯೋತಿರ್ಲಿಂಗ ಆಗ್ಲಿ ಇದು ಅಂತ. ಯಾಕಂದ್ರೆ ಅಷ್ಟು ವೈಬ್ಸ್ ಇದೆ. ನರ್ಮದಾ ನದಿಯಿಂದ ರೆಡ್ ಸ್ಟೋನ್ ತಂದಿದಾರಂತೆ. ತುಂಬಾ ತುಂಬಾನೇ ಖುಷಿ ಆಗುತ್ತೆ ನೋಡ್ರೆ ವೈಬ್ಸ್. ನಾನು ಮೆಡಿಟೇಷನ್ ತುಂಬಾ ಮಾಡ್ತೀನಿ, ಗೊತ್ತಾಗ್ಬಿಡುತ್ತೆ ನಮ್ಗೆಲ್ಲ ಚಕ್ರ ಓಪನ್ ಆಗುತ್ತೆ. ಸೊ ತುಂಬಾ ಪಾಸಿಟಿವ್ ಇದೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಎಲ್ರಿಗೂ, ಏನೇ ಸಮಸ್ಯೆ ಇದೆ ಒಂದು ಸೊಲ್ಯೂಷನ್ ಇದೆ. ಇಷ್ಟು ದಿನ ಸೊಲ್ಯೂಷನ್ ಇಲ್ಲ ಅಂತ ಅನ್ಕೋತಾ ಇದ್ವಿ, ಎವ್ರಿಥಿಂಗ್ is possible. ಇಲ್ಲಿ ಬಂದ್ರೆ ತುಂಬಾ ಒಳ್ಳೇದಾಗುತ್ತೆ. Don't come out of fear, ಭಕ್ತಿಯಿಂದ ಬನ್ನಿ, ಎಲ್ಲ ನೆರವೇರುತ್ತೆ. ಅದೇ ನಾನು ಹೇಳಕ್ ಇಷ್ಟಪಡ್ತೀನಿ. Thank you so much.
so ನೀವು ಎರಡನೇ ವಾರ ಅಂತ ಹೇಳಿದ್ರಿ. ಸೊ ಎರಡನೇ ನಿಮ್ಗೆ ಯಾವ ರೀತಿ ಅಂದ್ರೆ ಫೀಲಿಂಗ್ಸ್, ಏನಾದ್ರು ಚೇಂಜಸ್?
ಹಾ, ಎರಡನೇ ವಾರ. ಚೇಂಜಸ್ ಇದ್ದೇ ಇದೆ. ಫಸ್ಟ್ ಟೈಮ್ ಬಂದಾಗ್ಲೇನೆ ವೈಬ್ರೇಷನ್ಸ್ ಗೊತ್ತಾಯ್ತು ನನಗೆ. ನಾನು ಮೆಡಿಟೇಷನ್ ಮಾಡೋದ್ರಿಂದ ಆ ಕನೆಕ್ಷನ್ನು, ಯೂನಿವರ್ಸಲ್ ಎನರ್ಜಿ, ಚಕ್ರಾಸ್ ಎಲ್ಲ ತುಂಬಾ ಆಬ್ವಿಯಸ್ಲಿ ನಿಮ್ ಬೇಡ ಅಂದ್ರೂ ಚೇಂಜಸ್ ಇದೆ. ಎಷ್ಟು ನೀವು ಭಕ್ತಿ ಶ್ರದ್ಧೆಯಿಂದ ಬರ್ತಿರೋ, ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ದಂಗೆ, ನಾವು ಕೇಳಕ್ಕಾಗಲ್ಲ ದೇವ್ರಿಗೆ ಅದ್ ಕೊಡಿ ಇದ್ ಕೊಡಿ, ಸುಮ್ಮನೆ ಬಂದ್ರೆ ಧ್ಯಾನ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ಎಲ್ಲ ನಿಜವಾಗ್ಲೂ ಎಲ್ಲ ನೆಗೆಟಿವಿಟಿ ಹೊಟ್ಟೋಗುತ್ತೆ, ಪಾಸಿಟಿವ್ ಎನರ್ಜಿ ಗ್ಯಾರಂಟಿ ಬರುತ್ತೆ.
ಸೊ ಎಷ್ಟೋ ಜನ ನೋಡ್ತಿರ್ತಾರೆ ಈ ವಿಡಿಯೋ, ಈ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆಲ್ಲ?
ಓಕೆ, ಅದೇನೆ ಬನ್ನಿ ದಯವಿಟ್ಟು. ಇಲ್ಲೇ ಇರುವಾಗ ಯಾಕೆ ಬರ್ತೀರಾ? ಜನ ಪಿಕ್ನಿಕ್ ಹೋಗ್ತಾರೆ, ಸಕಲೇಶ್ಪುರ್ಗೆ ಹೋಗ್ತಾರೆ, ಎಲ್ಲೆಲ್ಲ ಹೋಗ್ತಾರೆ. This is just 40 kilometers or something Bangalore central ಇಂದ. ಒಂದ್ ಡ್ರೈವ್ ಬನ್ನಿ, ವಂಡರ್ಲಾಕ್ ಸುಮ್ಮನೆ ಆಡಕ್ ಬರ್ತೀರಾ. ಇಲ್ಲಿ ಬಂದು ದೇವ್ರ ಆಶೀರ್ವಾದ ತಗೊಂಡ್ ಹೋಗಿ. ಏನ್ ದೇವರೇ ಕರೀತಾ ಇರ್ಬೇಕಾದ್ರೆ it's nature. Please come and there is no diluted energies, everything is positive. ದಯವಿಟ್ಟು ಬನ್ನಿ. ನಾನು ರೆಕಮೆಂಡ್ ಮಾಡೋದು ಎಲ್ರಿಗೂ, ಗ್ಲೋಬಲಿನೂ US ಇಂದ ಅಥವಾ UK ಇಂದ ಎಲ್ಲಾದ್ರೂ ಪ್ರತಿ ಒಂದು ಜಾಗದಿಂದನೂ ಬನ್ನಿ. ದೇವ್ರನ್ನೇ ಕರ್ಸ್ಕೋತಾನೆ ನೀವು ಶ್ರದ್ಧೆ ಇದ್ರೆ ಗ್ಯಾರಂಟಿ ಕರ್ಸ್ಕೋತಾನೆ. ದಯವಿಟ್ಟು ಬನ್ನಿ.
ಸೊ ಇಲ್ಲಿನ ವಿಶೇಷ ಅಂದ್ರೆ ಈ ಕುಂಬಳಕಾಯಿ ದೀಪ.
ಹೌದು, ಇವತ್ತು ಹಚ್ದೆ ನಾನು.
ಸರ್, ಅಂದರೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಇರಲಿಲ್ಲ, ಬಟ್ ಯಾವುದೇ ಕೆಲಸ ಆಗ್ತಾ ಇರಲಿಲ್ಲ. ಬಟ್ ಈಗ ಇಲ್ಲಿ ಬಂದ 5 ವಾರದಿಂದ ಜಾಬ್ ಆಗಿರಲಿಲ್ಲ, ಜಾಬ್ ಆಗಿದೆ, ಎಲ್ಲ ಅನುಕೂಲ ಆಗಿದೆ.
ಸೊ ನೀವು ಜಾಬ್ಗೋಸ್ಕರ ಬಂದಿದ್ರಿ?
ಅದಕ್ಕೋಸ್ಕರ ಹಾಂ, ಜಾಬ್ಗೋಸ್ಕರ ನಾನು ಫ್ರೆಂಡ್ ಎಲ್ಲ ಜಾಬ್ಗೋಸ್ಕರ ಬಂದಿದ್ದೆ. ಜಾಬ್ ಎಲ್ಲ ಆಗಿದೆ. ನಾವೊಂದು ಇದು ಮಾಡುವ ಅಂತ ಇದ್ದೀವಿ, ಈಗ ಮೊದಲು ಅಂಗಡಿ ಗಿಂಗಡಿ ಮಾಡುವ ಅಂತ ಇದೀವಿ, ಒಂದು ಬಿಸ್ನೆಸ್ ಮಾಡುವ ಅಂತ ಬಂದಿದ್ದೀವಿ. ಅದರಿಂದ ಬಂದಿದ್ದೀವಿ. ಈಗ ನಮ್ಮ ಫ್ರೆಂಡ್ಗಳ ಜಾಬ್ ಆಗಿದೆ. ಈ ಜಾಬ್ ನೆಕ್ಸ್ಟು ಅದೇ ದೇವ್ರ ಕರುಣೆಯಿಂದ ಒಂದು ಬಿಸ್ನೆಸ್ ಮಾಡುವ ಅಂತ ಮಾಡ್ತಾ ಇದ್ದೀವಿ.
ಓಕೆ,
ಅನುಗ್ರಹ ಬಂದರೆ ಇನ್ನು ದೊಡ್ಡದಾಗಿ ಮಾಡುವ.
ಪ್ರತಿ 5 ವಾರನೂ ಕುಂಬಳಕಾಯಿ ದೀಪ ಹಚ್ತಾ ಇದ್ದೀರ?
ಹೌದು ಸರ್, ಫಸ್ಟ್ ನಾನು ಬಂದಿದ್ದು ಒಂದು ಎಂಟು ಸರಿ 8 ಅಮಾವಾಸ್ಯೆ ಆಗಿದೆ. ಬಟ್ 5 ಅಮಾವಾಸ್ಯೆ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಸ್ವಲ್ಪ ಎಲ್ಲ ಥರದ ಫೀಲಿಂಗ್ಸ್ ಚೆನ್ನಾಗಿದೆ.
ಓಕೆ
ಬಟ್ ಎಲ್ಲ ಥರದ ಆಗ್ತಾ ಇದೆ ದೇವರ ಅನುಗ್ರಹದಿಂದ. ಅದೇ ಥರ ಆದರೆ ಒಳ್ಳೆಯದು.
ನಾವು ಪ್ರತಿ ಅಮಾವಾಸ್ಯೆಗೆ ಬರೋಕ್ಕಾಗಲ್ಲ, ಕೆಲಸ ಇರೋದ್ರಿಂದ. ಅಮಾವಾಸ್ಯೆ ಅಮಾವಾಸ್ಯೆಗೆ ಬರ್ತೀವಿ. ಇಲ್ಲಿ ಬಂದು ಹೋದಾಗೆಲ್ಲ ಆಗುತ್ತೆ. ನಮ್ಮ ಸ್ನೇಹಿತರೆಲ್ಲ ತಿಂಗಳು ತಿಂಗಳು ಬರ್ತಾರೆ ಅವರು. ಪ್ರತಿ ಅಮಾವಾಸ್ಯೆಗೆ.
ಓಕೆ, ಅಂದ್ರೆ ಓಕೆ, ಪ್ರತಿ ಅಮಾವಾಸ್ಯೆ ಬರ್ತಾರೆ.
ಪ್ರತಿ ಅಮಾವಾಸ್ಯೆಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಸೊ ಏನು ಸರಿ ಅಂದ್ರೆ ಮಾಮೂಲಿ ಏನಾದ್ರು ಸಮಸ್ಯೆಗಳು ಇದ್ರೆ ಬಗೆಹರಿಸ್ಕೊಳಕ್ಕೆ ದೇವಸ್ಥಾನಕ್ಕೆ ಬರ್ತಾರೆ ನೀವು.
ಸಮಸ್ಯೆಗಳಿದ್ರೆ ಎಲ್ಲ ಬಗೆಹರಿಯುತ್ತೆ ಸರ್, ಏನು ತೊಂದರೆ ಇಲ್ಲ.
ಸೊ ಏನ್ ಸಮಸ್ಯೆ ಏನಾಗುತ್ತೆ ನಿಮ್ಗೆ ಇಲ್ಲಿ ಬಂದಾಗ?
ನಮಗೆ ಇಲ್ಲಿ ನಾನು ಕೆಲಸದ ಬಗ್ಗೆ ಕೇಳ್ಕೊತೀನಿ ಸರ್, ಆಗುತ್ತೆ, ಏನು ತೊಂದರೆ ಇಲ್ಲ. ಬೇರೆ ಏನು ಕೇಳ್ಕೊಂಡು ಹೋದ್ರೂ ಪೂರೈಸುತ್ತೆ.
ಸೊ ನಿಮ್ಮ ವಿಚಾರವಾಗಿ ಮಾತಾಡಿದ್ರೆ, ಸೊ ಇಲ್ಲಿ ಬಂದಾದ್ಮೇಲೆ ಯಾವ ರೀತಿ ಬದಲಾವಣೆಗಳಾಗಿದೆ?
ನನಗೆ ಕೆಲಸದಲ್ಲಿ ಒಂದು ಸ್ವಲ್ಪ ಇಂಕ್ರಿಮೆಂಟ್ ಆಗಿದೆ ಸರ್.
ಇಂಕ್ರಿಮೆಂಟ್ ಆಗಿದೆ.
ಆಗಿದೆ.
ಓಕೆ, ಹೇಳಿ ಸರ್, ಇವಾಗ ಎಷ್ಟೋ ಜನ ಎಷ್ಟೋ ಸಮಸ್ಯೆಗಳಿಂದ ಅವರು ಒದ್ದಾಡ್ತಿರ್ತಾರೆ.
ಹೌದು,
ಸೊ ಏನ್ ಹೇಳ್ತೀರಿ ಈ ದೇವಾಲಯಕ್ಕೆ ಬಂದ್ರೆ?
ದೇವಾಲಯಕ್ಕೆ ಬಂದು ಹೋದ್ರೆ ಒಳ್ಳೇದಂತ ಆಗುತ್ತೆ ಸರ್, ಖಂಡಿತ.
ಅಮಾವಾಸ್ಯೆ ದಿನ ಬರಬೇಕು. ಅವರು ಇಲ್ಲಿ ಒಂದು ಮೆಣಸಿನಕಾಯಿಂದ ಒಂದು ಹೋಮ ಹೇಳಿದ್ದಾರೆ, ಅದನ್ನು ಮಾಡಿಸ್ತೀವಿ. ಬಂದು ಹೋಗ್ತಾ ಇದೀವಿ. 4ನೇ ತಿಂಗಳಲ್ಲಿ ಬಂದಿದ್ದೀವಿ. ಪ್ರತಿ
4 ತಿಂಗಳಿಂದ ಬರ್ತಾ ಇದ್ದೀರಂದ್ರೆ ನಿಮ್ಗೆ ಒಳ್ಳೇದಾಗಿರುತ್ತೆ ಏನಾದ್ರು. ಅಂದ್ರೆ ಏನ್ ಸಮಸ್ಯೆ ಆಗಿತ್ತು ಬಂದಾಗ ನಿಮ್ಗೆ?
ಅಲ್ಲ, ಇಲ್ಲ ಸಮಸ್ಯೆ ನನಗೆ ಮೊದಲು ಸ್ವಲ್ಪ ಇಲ್ಲಿ ಕೆಳಗಡೆ ಬಿದ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಕಾಲು ಓಡಾಡೋದಕ್ಕೆ ಮಾಡ್ಕೆ ಸ್ಟಿಕ್ ಇಟ್ಕೊಂಡು ಬರ್ತಾ ಇದ್ದೆ. ಇವಾಗ ಬಂದೋದ್ಮೇಲೆ ವಿತೌಟ್ ಸ್ಟಿಕ್ಕು ಬರ್ತೀನಿ, ಹೋಗ್ತೀನಿ, ಆರಾಮಾಗಿದ್ದೀನಿ.
ಅಂದ್ರೆ ಬಿದ್ದಿದ್ರ ಎಲ್ಲಾದ್ರೂ?
ಮನೇಲೆ ಬಿದ್ದುಬಿಟ್ಟಿದೆ, ಮನೇಲೆ ಜಾರಿ ಬಿದ್ದುಬಿಟ್ಟು ಅದೆಲ್ಲ ನೋಡ್ಸಿ, ಆಮೇಲೆ ಇಲ್ಲಿ ಇವ್ರನ್ನ ಒಂದ್ಸಾರಿ ಭೇಟಿ ಮಾಡಿದ್ರೆ ಇವರು ಜಾತಕದ ಪ್ರಕಾರವಾಗಿ ಈ ಥರ ಮಾಡಿ ಬನ್ನಿ, ಬೇರೆ ಅಮಾವಾಸ್ಯೆ ದಿನ ಬಂದು ಈ ಹೋಮ ಮಾಡಿ 9 ತಿಂಗಳಲ್ಲಿ ಮಾಡಿ, 9 ಅಮಾವಾಸ್ಯೆ ಮಾಡಿ ಒಳ್ಳೇದಾಗುತ್ತೆ.
ಓಕೆ, ಮತ್ತೆ ಅದೆಲ್ಲ ಆಸ್ಪತ್ರೆಗೆ ತೋರ್ಸೋಂಥದ್ದೆಲ್ಲ.
ಇನ್ನು ಕೆಲವು ಪರ್ಸನಲ್ಲು ಪ್ರಾಬ್ಲಮ್ಸ್ ಎಲ್ಲ ಇತ್ತು, ಅವೆಲ್ಲ ಹೇಳಿದ್ವಿ.
ಅದು ಎಲ್ಲ ಒಂದು ಸ್ವಲ್ಪ ಏನೋ ರಿಲೀಫ್ ಬರ್ತಾ ಇದೆ, ಪೀಸ್ ಆಫ್ ಮೈಂಡ್. ಇವಾಗ ದೇವರನ್ನು ನಂಬಬೇಕು, ನಂಬಿದ್ರೆ ಏನೋ ಒಂದು ನಮಗೆ ಒಂದು ಒಳ್ಳೇದಾಗುತ್ತೆ ಅನ್ನೋದೊಂದು ಗ್ಯಾರಂಟಿ ನಮ್ಗೆ ಕನ್ಫರ್ಮ್ ಆಗಿದೆ. ಇವಾಗ ಸ್ಟಿಕ್ ಇಟ್ಕೊಂಡು ಬರ್ತಾ ಇದ್ದೆ ಫಸ್ಟು 1ನೇ ತಿಂಗಳು, 2ನೇ ತಿಂಗಳು, ಆಮೇಲೆ ಸ್ವಲ್ಪ ಸ್ಟಿಕ್ ಬಿಟ್ಟು ಇವಾಗ ಓಡಾಡ್ಕೊಂಡು ಆರಾಮಾಗಿ
ಏನೆಲ್ಲ ಮಾಡಿದ್ರಿ ಇಲ್ಲಿ ನಿಮ್ಮ ಅಂದ್ರೆ ನಿಮ್ಮ ಇದು ಬಗೆಹರಬೇಕಂದ್ರೆ ಏನೆಲ್ಲ ಮಾಡಿದ್ರಿ ಇಲ್ಲಿ ಪೂಜಾ ಪುರಸ್ಕಾರಗಳು ಏನೇನ್ ಮಾಡಿದ್ರಿ?
ಏನಿಲ್ಲ, ನಾವು ಬಂದು ಅವ್ರು ಹೇಳ್ದಂಗೆ ಒಂದು ಅರ್ಚನೆ ಟಿಕೆಟ್ ತೊಗೊಂಡು ಸ್ವಲ್ಪ ಹೂವು ತೊಗೊಂಬಂದ್ವಿ, ದೇವ್ರಿಗೆ ಕೊಟ್ವಿ, ಪೂಜೆ ಆಯಿತು, ಮಂಗಳಾರತಿ ಆಯಿತು. ಮಂಗಳಾರತಿ ಮಾಡಿ ಅಲ್ಲಿ ಸ್ವಲ್ಪ ನಾವು ಬೇಡ್ಕೊಂಡ್ವಿ, ಒಳ್ಳೇದು ಮಾಡಪ್ಪ ದೇವ್ರೆ ಅಂತ ಹೇಳ್ಬಿಟ್ಟು. ಆಮೇಲೆ ಈ ಹೋಮಕ್ಕೆ ಟಿಕೆಟ್ ತೊಗೊಂಡಿದ್ವಿ. ಹೋಮಕ್ಕೆ ಪ್ರತಿ ತಿಂಗಳು ಕೂತ್ಕೊಂಡು ಒಂದು 3/4 ಗಂಟೆ ಆಗುತ್ತೆ ಹೋಮಕ್ಕೆ. ಅವರೆಲ್ಲ ಶ್ಲೋಕಗಳೆಲ್ಲ ಹೇಳ್ತಾರೆ, ಅದನ್ನು ನಾವು ಭಜನೆ ಮಾಡಿಕೊಂಡು ಮತ್ತು ದೃಷ್ಟಿ ಅದೆಲ್ಲ ತೆಕ್ಕೊಂಡು ಮಾಡಿದಾಗ ಮಾಡ್ತಾ ಇದ್ವಿ. ಏನೋ ಒಂಥರ ರಿಲೀಫ್ ಇದೆ, ಸಮಥಿಂಗ್ is ಒಂಥರ ಪೀಸ್ ಆಫ್ ಮೈಂಡ್.
ಇಲ್ಲಿ ಬಹಳ ಮುಖ್ಯವಾಗಿ ಅಮಾವಾಸ್ಯೆ ಮತ್ತು ಪೌರ್ಣಮಿಗಳಲ್ಲಿ ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಹೋಮವನ್ನು ಮಾಡ್ತೀವಿ. ನೀವು ನೋಡಿರ್ಬೋದು, ಕೆಲವು ಕಡೆ ಹೋಮವನ್ನು ಮಾಡಿದಾಗ ಭಕ್ತಾದಿಗಳು ಎಲ್ಲೋ ಕೂತಿರ್ತಾರೆ, ಎಲ್ಲೋ ಸಂಕಲ್ಪ ಮಾಡಿಸಿರ್ತಾರೆ, ಎಲ್ಲೋ ಬಂದು ಇವರು ಪೂರ್ಣಾಹುತಿಗಳನ್ನ ಮಾಡ್ತಾರೆ. ಆದರೆ ನಮ್ಮ ದೇವಸ್ಥಾನ ವಿಶೇಷವಾಗಿ ಭಕ್ತರೇ ಈ ದೇವಸ್ಥಾನ ಕೂತು ಅವರೇ ಹೋಮಕ್ಕೆ ತಮ್ಮ ಕೈಯಿಂದ ಮೆಣಸಿನಕಾಯಿಗಳನ್ನ ಅರ್ಪಿಸುವಂಥ ಒಂದು ಪದ್ಧತಿ ಈ ದೇವಸ್ಥಾನದಲ್ಲಿ ಕಳೆದ 3 ವರ್ಷಗಳಿಂದ ನಡೀತಾ ಇದೆ. ಅದೇ ರೀತಿ ಅನೇಕ ಸಂಕಷ್ಟಗಳಿಂದ ದೂರ ಅಂತ ಸಾವಿರಾರು ಜನ ಭಕ್ತರುಗಳನ್ನ ನಾವು ನೋಡಿದ್ದೇವೆ ಈವರೆಗೂ. ಹಾಗೆ ಈ ಒಂದು ದೇವಸ್ಥಾನ ಪ್ರಾರಂಭವಾಗಿ 3ನೇ ವರ್ಷ ವಾರ್ಷಿಕೋತ್ಸವ ಇದೆ, ನವೆಂಬರ್ 14ನೇ ತಾರೀಕು. ಅದಕ್ಕೆ ವಿಶೇಷವಾಗಿ ಕಳೆದ ವರ್ಷ ಮಹಾರಾಜರು ಬಂದಿದ್ರು, ತಾಯಿ ಚಾಮುಂಡೇಶ್ವರಿಯ ಆರಾಧಕರು ಮೈಸೂರಿನ ಮಹಾರಾಜರು ಯದುವೀರವರು ಬಂದಿದ್ರು, ಅವರ ಪೂಜೆಯನ್ನು ನೆರವೇರಿಸಿದ್ರು. ಈ ಸಾರಿ ಸುಮಾರು 21 ಜನ ನವವಿವಾಹಿತರಿಗೆ, 21 ಜನ ಜೋಡಿಗಳಿಗೆ ಉಚಿತವಾಗಿ ಸಾಮೂಹಿಕ ವಿವಾಹವನ್ನು ಮಾಡಬೇಕು ಅನ್ನೋದು ಒಂದು ಕಾರ್ಯಕ್ರಮ ಈ ದೇವಾಲಯದಿಂದ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಬರುವಂತಹ ವಧುವರರಿಗೆ ಚಿನ್ನದ ತಾಳಿ, ವಸ್ತ್ರ, ಅಂದ್ರೆ ವಧುವಿಗೆ ವಸ್ತ್ರ ಇರ್ಬೋದು, ವರನಿಗೆ ವಸ್ತ್ರ ಇರ್ಬೋದು, ಇವೆಲ್ಲವನ್ನು ಕೊಟ್ಟು ಪೌರೋಹಿತ ಮಂಗಳವಾದ್ಯ ಸಮೇತವಾಗಿ ಅವರಿಗೆ ವಿವಾಹ ಕಾರ್ಯವನ್ನು ನೆರವೇರಿಸಿಕೊಟ್ಟು, ಜೊತೆಗೆ ಹುಡುಗನ ಕಡೆಯಿಂದ ಒಂದು 10 ಜನಕ್ಕೆ, ಹುಡುಗಿ ಕಡೆಯಿಂದ ಬರುವಂಥ ಒಂದು 10 ಜನಕ್ಕೆ ಅನ್ನಪ್ರಸಾದವನ್ನು ಮಾಡಬೇಕು ಅನ್ನೋದು ಒಂದು ಯೋಚನೆಯನ್ನ ರೂಪಿಸ್ಕೊಂಡಿದ್ದೀವಿ. ಯಾರಾದರೂ ಹೊಸದಾಗಿ ಮದುವೆ ಆಗುವಂತಹ ಯುವಕ ಯುವತಿಯರಿದ್ರೆ ಅವರೆಲ್ಲ ಬಂದು ಈ ದೇವಸ್ಥಾನದ ಆಡಳಿತ ಮಂಡಳಿನ ಭೇಟಿಯನ್ನು ಮಾಡಿ ನೋಂದಾವಣಿಯನ್ನು ಮಾಡ್ಕೋಬೋದು. ಅವರ ಇರುವಂಥ ಆಧಾರ್ ಕಾರ್ಡು, ಅವರಲ್ಲಿರುವಂಥ SLC marks card ಇರ್ಬೋದು, ಈ ರೀತಿ ದಾಖಲೆ ಸಮೇತ ಬಂದು ಅವ್ರ ಫೋಟೋಸ್, ಇತ್ತೀಚಿನ ಭಾವಚಿತ್ರಗಳು ಇವೆಲ್ಲ ಬಂದು ಈ ದೇವಸ್ಥಾನದಲ್ಲಿ ಅರ್ಪಿಸಿ, ಅಥವಾ ದೇವಾಲಯದ ಒಂದು ಆಡಳಿತ ಮಂಡಳಿಯನ್ನ ಕಾಂಟ್ಯಾಕ್ಟ್ ನಂಬರ್ಸ್ ಇದೆ, ಅದಕ್ಕೆ ಅವರು ಕಾಂಟ್ಯಾಕ್ಟ್ನ ಮಾಡಿ ಅವ್ರು ಬಂದು ಇಲ್ಲಿ ಹೆಸರನ್ನ ನೋಂದಾಯಿಸ್ಕೊಂಡು ಈ ಒಂದು ಪವಿತ್ರವಾದ ಒಂದು ಸ್ಥಳದಲ್ಲಿ ವಿವಾಹ ಆಗುವಂತಹ ನವಜೋಡಿಗಳಿಗೆ ಶ್ರೀ ವರದರಾಜೇಶ್ವರ ಸ್ವಾಮಿಯ ಕೃಪೆ ಇರುತ್ತೆ. ಖಂಡಿತವಾಗಿ ಅವರ ಜೀವನ ಸಹ ಒಳ್ಳೆ ರೀತಿಯಿಂದ ರೂಪುಗೊಳ್ಳುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಅದರಿಂದ ಯಾರಾದರೂ ವಿವಾಹ ಮಾಡ್ಕೊಳ್ಳುವಂಥ ಇಚ್ಛೆ ಇರುವಂಥವ್ರು ಇಲ್ಲಿ ಬಂದು ನೋಂದಾವಣಿಯನ್ನು ಮಾಡಿಸ್ಕೊಂಡು ನವೆಂಬರ್ 14ನೇ ತಾರೀಕು ಗುರುವಾರ ಇಲ್ಲಿ ನಡೆಯುವಂಥ ಒಂದು ಮದುವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ ಆದ್ರೆ ವರದರಾಜೇಶ್ವರ ಸ್ವಾಮಿಯ ಕೃಪೆಗೆ ಖಂಡಿತವಾಗಿ ಪಾತ್ರರಾಗ್ಬೋದು.
21 ಜೋಡಿಗಳಿಗೆ ಉಚಿತ ಸಾಮೂಹಿಕ ವಿವಾಹ, ಇದನ್ನ ನಂಬ್ಕೊಬೇಕಂತ ನಿಮ್ಗೆ ಯಾಕೆ ಅನಿಸ್ತು ಅಂತ?
ಹೌದು. ಇಲ್ಲಿ ನಾನು ಹುಟ್ಟಿದ್ದೆ ತೀರಾ ಬಡತನದಲ್ಲಿ, ನಾನು ಬೆಳೆದಿದ್ದೆ ತೀರಾ ಬಡತನದಲ್ಲಿ. ನೀವು ನೋಡಿರ್ಬೋದು, ಅದು ಹೇಳ್ಕೋಬೇಕು ಹೇಳ್ಬೇಕಾ ಗೊತ್ತಿಲ್ಲ. ನಾವೆಲ್ಲ ಒಂದು ಚಡ್ಡಿಯನ್ನು ಹಾಕೊಂಡ್ರೆ ಅವಾಗ ಒಂದ್ 4 ಪ್ಯಾಚ್ ಇರೋದು ಅವಾಗ, ಯಾಕಂದ್ರೆ ಅಷ್ಟು ಬಡತನ. ಆ ಥರ ಬಡತನ ಬಂದಂಥವಂಗೆ ಸಮಾಜದಲ್ಲಿ ಏನೋ ಒಂದು ಒಳ್ಳೆ ಕಾರ್ಯ ಮಾಡ್ಲೇಬೇಕು. ಮತ್ತೆ ಕೆಲವೊಬ್ರು ಅನ್ಕೊಂಡಿರ್ಬೋದು, ಏನೋ ದೇವಸ್ಥಾನ ಮಾಡ್ಬಿಟ್ಟಾರೆ, ಏನೋ ದುಡ್ಡು ಮಾಡ್ದವ್ರೆ. ಖಂಡಿತ ಶಿವನ ದುಡ್ಡು ತಿಂದವರಿಗೆ ಕುಲನಾಶ ಅಂತ ಹೇಳೋದು ಒಂದು ಗಾದೆ ಇದೆ. ಖಂಡಿತವಾಗಿ ಶಿವನ ದುಡ್ಡನ್ನ ತಿನ್ಬೇಕು ಅನ್ನೋ ಉದ್ದೇಶ ಖಂಡಿತವಾಗಿ ನನ್ನಲ್ಲಂತೂ ಇಲ್ಲ. ಇಲ್ಲಿ ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನಾನು ಪ್ರತಿ ವರ್ಷ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಸ್ನ ದಾನ ಮಾಡ್ತಾ ಇದ್ದೆ. ಈ ರೀತಿ ಅನೇಕ ಕಾರ್ಯಕ್ರಮಗಳು ಈ ಕೊರೋನಾ ಟೈಮಲ್ಲಿ ನೋಡಿರ್ಬೋದು ನೀವು, ಸಾವಿರಾರು ಜನಕ್ಕೆ ಇದೇ ಬಿಡದಿ ಭಾಗದಲ್ಲಿ, ರಾಮನಗರದ ಭಾಗದಲ್ಲಿ ಪ್ರತಿನಿತ್ಯ ಸುಮಾರು 1000 2000 ಜನಕ್ಕೆ ಅನ್ನದಾನವನ್ನು ಮಾಡ್ತಾ ಇದ್ವಿ. ಆ ರೀತಿ 1.5 ತಿಂಗಳ ಕಾಲ ನಡೀತು ಆ ರೀತಿ ಕಾರ್ಯಕ್ರಮ. ಹಾಗೆ ನಾವು ಬಡತನದ ಹುಟ್ಟಿರೋದ್ರಿಂದ ಬದುಕಿದೀವಿ. ಬದುಕು ನಾವು ಕರೆಕ್ಟಾಗಿ ಯೋಚನೆ ಮಾಡಿದ್ರೆ 0 ಕೂಡ ನಮ್ಗೆ ಉತ್ತರ ಸಿಗೋದಿಲ್ಲ ಬದುಕು ಅನ್ನೋದು. ಅದರಿಂದ ಬದುಕಿರುವಾಗಲೂ ಏನಾದ್ರೂ ಒಂದು ಒಳ್ಳೆ ಕಾರ್ಯ ಮಾಡಿರ್ಬೇಕು, ಆಗ ಮನುಷ್ಯ ಸತ್ರು ಬದುಕಿರ್ತಾನೆ ಅನ್ನೋದು ನಮ್ಮ ಹಿರಿಯರಿಂದ ನಾವು ತಿಳ್ಕೊಂಡಿದೀವಿ. ಅಣ್ಣ ಬಸವಣ್ಣ ಇರ್ಬೋದು, ಎಲ್ಲೆಲ್ಲ ದೊಡ್ಡ ಮಹಾಪುರುಷ ಇರ್ಬೋದು, ಅವರೆಲ್ಲ ಸತ್ರು ಇವತ್ತು ಬದುಕಿದ್ದಾರೆ ನಮ್ಮ ಮಧ್ಯೆ. ಅದೇ ರೀತಿ ಏನೋ ಒಂದು ಮರಳಿನಷ್ಟು ಸಹ ಒಂದು ಒಳ್ಳೆ ಕಾರ್ಯ ಮಾಡೋಣ ಅನ್ನೋದು ನನ್ನ ಅಪೇಕ್ಷೆ ಇದೆ. ಅದೇ ಪ್ರತಿ ವರ್ಷನೂ ಒಂದೊಂದು ಒಳ್ಳೆ ಕಾರ್ಯ ಮಾಡೋಕ್ಕೆ ಒಂದು ಆಲೋಚನೆ ಇತ್ತು. ಇವತ್ತು ಈ ಒಂದು ವಾರ್ಷಿಕೋತ್ಸವ ದಿನ ಈ ಒಂದು 21 ಜೋಡಿಗಳಿಗೆ ಒಂದು ನವ ಒಂದು ಜೀವನವನ್ನ ಸ್ಥಾಪಿಸ್ಕೊಡ್ಬೇಕು ಅನ್ನೋದು ಒಂದು ಹಂಬಲ ಇತ್ತು. ಅದರಿಂದ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡೆ. ತಾವೇ ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಮತ್ತೆ ನವವೇ ಆಯ್ತು ನಾನು ಹೇಳಿರೋ ಹಾಗೆ ಜೋಡಿಗಳು ಬಂದು ನೋಂದಾವಣಿ ಮಾಡಿಕೊಂಡು ಇಲ್ಲಿ ಅವ್ರ ಹೆಸರನ್ನ ನೋಂದಾಯಿಸಿದ್ದೇ ಆದ್ರೆ ಅವರಿಗೆ ದೇವಸ್ಥಾನ ವತಿಯಿಂದ ಚಿನ್ನದ ತಾಳಿ, ವಧುವಿಗೆ ವಸ್ತ್ರ, ವರನಿಗೆ ವಸ್ತ್ರವನ್ನು ಕೊಟ್ಟು ಮದುವೆಯನ್ನು ಮಾಡಿಸಿ ಅವರ ಜೀವನಕ್ಕೆ, ದಾಂಪತ್ಯ ಜೀವನಕ್ಕೆ ಅಡಿ ಇಡುವಂತ ಒಂದು ಸೌಭಾಗ್ಯ ಈ ಸ್ಥಳದಲ್ಲಿ ಜರುಗುತ್ತೆ.